ಒಲಿಂಪಿಕ್ಸ್ನಲ್ಲಿ ವೈಯಕ್ತಿಕ ಚಿನ್ನದ ಪದಕವನ್ನು ಗೆದ್ದ ಮೊದಲ ಭಾರತೀಯ ಯಾರು? Options: A Abhinav Bindra, B Sushil Kumar, C Sakshi Malik, D Mary Kom. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಭಿನವ್ ಬಿಂದ್ರಾ. ಲಕ್ಷದ್ವೀಪದ ರಾಜಧಾನಿ ಯಾವುದು? Options: A Port Blair, B Bangaram, C Minicoy, D Kavaratti. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕವರಟ್ಟಿ. ಭಾರತದ ಐರನ್ ಲೇಡಿ ಎಂದು ಯಾರನ್ನು ಕರೆಯುತ್ತಾರೆ? Options: A P T Usha, B Mother Teresa, C Indira Gandhi, D Pratibha Patil. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ. ಮಧುಬನಿ ಚಿತ್ರಕಲೆ ಭಾರತದ ಯಾವ ರಾಜ್ಯಕ್ಕೆ ಸೇರಿದೆ? Options: A Assam, B Bihar, C Jharkhand, D Uttar Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಿಹಾರ್. ಭಾರತದಲ್ಲಿ ಎಷ್ಟು ಅಧಿಕೃತ ಭಾಷೆಗಳಿವೆ? ಆಪ್ಷನ್ಸ್: ಎ ಇಪ್ಪತ್ತು, ಬಿ ಇಪ್ಪತ್ತೊಂದು, ಸಿ ಇಪ್ಪತ್ತೆರಡು, ಡಿ ಇಪ್ಪತ್ತ್ಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೆರಡು. ಭಾರತದ ರಾಷ್ಟ್ರೀಯ ಸಿಹಿ ಯಾವುದು? Options: A barfi, B laddu, C peda, D jalebi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಿಲೇಬಿ. ಭಾರತದಲ್ಲಿ ಅತಿ ಹೆಚ್ಚು ಅಕ್ಕಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು? Options: A Tamil Nadu, B Karnataka, C Uttar Pradesh, D Paschim Bengal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಶ್ಚಿಮ ಬಂಗಾಳ. ಚಾರ್ಮಿನಾರ್ ಭಾರತದ ಯಾವ ನಗರದಲ್ಲಿದೆ? Options: A Mumbai, B Hyderabad, C Delhi, D Bengaluru.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೈದರಾಬಾದ್. ಮಧ್ಯಪ್ರದೇಶದ ರಾಜಧಾನಿ ಯಾವುದು? Options A Indore, B Raipur, C Bengaluru, D Bhopal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭೋಪಾಲ್. ಸ್ವತಂತ್ರ ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ಯಾವಾಗ ನಡೆಯಿತು? ಆಪ್ಷನ್ಸ್ ಎ ಹತ್ತೊಂಬತ್ತು ನೂರ ಐವತ್ತೊಂದು, ಬಿ ಹತ್ತೊಂಬತ್ತು ನೂರ ಐವತ್ನಾಲ್ಕು, ಸಿ ಹತ್ತೊಂಬತ್ತು ನೂರ ಐವತ್ತು, ಡಿ ಹತ್ತೊಂಬತ್ತು ನೂರ ನಲವತ್ತೇಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೊಂದು. ಭಾರತದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಇರುವ ರಾಜ್ಯ ಯಾವುದು? Options A Rajasthan, B Haryana, C Gujarat, D Maharashtra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ್. ಭಾರತದಲ್ಲಿ ಅತಿ ಎತ್ತರದ ಅಣೆಕಟ್ಟು ಯಾವುದು? ಆಪ್ಷನ್ಸ್ ಎ ಕೊಯ್ನಾ ಅಣೆಕಟ್ಟು, ಬಿ ತೆಹರಿ ಅಣೆಕಟ್ಟು, ಸಿ ಕೆ ಆರ್ ಎಸ್ ಅಣೆಕಟ್ಟು, ಡಿ ಹಿರಾಕುಡ್ ಅಣೆಕಟ್ಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತೆಹರಿ ಅಣೆಕಟ್ಟು. ಮದರ್ ತೆರೇಸಾ ಯಾವ ದೇಶದಲ್ಲಿ ಜನಿಸಿದರು? Options A Germany, B Macedonia, C Hungary, D Indonesia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಸಿಡೋನಿಯಾ. ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಯಾವುದು? Options A Punjab, B Tamil Nadu, C Pondicherry, D Maharashtra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರ. ಗುರ್ಜರ ಪ್ರತಿಹಾರರ ಸ್ಥಾಪಕ ಯಾರು? Options A Harichandra, B Chandradeva, C Nagabhata, D Nemichandra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹರಿಶ್ಚಂದ್ರ.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.